Hi, welcome back to Vijay Kavitha's World YouTube channel. ನಾನು ಕವಿತಾ ಮಾಣಿ. ಸೊ ಇವತ್ತಿನ ವಿಡಿಯೋ ಒಂಥರ ಸ್ಪೆಷಲ್, ಯಾಕಂತ ಹೇಳಿದರೆ ಸೊ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ಒಂದು ಹಂತಕ್ಕೆ ತಲುಪಿದೆ. ಸೊ ಹಾಗಾಗಿ ಅದರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹೇಳೋಕ್ಕಿದೆ, ಎಷ್ಟು ಬಾಟಲ್ ಸೇಲ್ ಆಯಿತು ಇದರ ಬಗ್ಗೆ ಕೂಡ ಹೇಳೋಕ್ಕಿದೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೇನೆ. ಆ್ಯಂಡ್ ಇದರ ರೇಟ್ ಕೂಡ ಜಾಸ್ತಿ ಆಗಿದೆ. ಸೊ ಎಷ್ಟು ಜಾಸ್ತಿ ಆಗಿದೆ ಆ್ಯಂಡ್ ಗಿಡಮೂಲಿಕೆಗಳು ನಮಗೆ ಹೇಗೆ ಸಿಗುತ್ತೆ, ಸೊ ಇವೆಲ್ಲದರ ಬಗ್ಗೆ ಇನ್ಫಾರ್ಮೇಷನ್ ನಿಮಗೆ ಕೊಡಲಿಕ್ಕಿದ್ದೇನೆ. ಆ್ಯಂಡ್ ಇದರ ರಿವ್ಯೂಸ್ ತುಂಬ ಜನ ರಿವ್ಯೂಸ್ ವಿಡಿಯೋ ಕಳಿಸಿ ಅಂತ ಹೇಳಿದಾಗ ಕಳಿಸ್ಕೊಟ್ಟಿದ್ದಾರೆ. ಸೊ ದಿನಕ್ಕೆ ಒಂದೊಂದು ಥರ ನಾನು ರಿವ್ಯೂಸ್ ವಿಡಿಯೋ ಹಾಕೋದಕ್ಕಿದ್ದೇನೆ. ದಿನಕ್ಕಿಂತಲ್ಲ ಒಂದೆರಡು ದಿನಕ್ಕೊಂದ್ಸಲ ರಿವ್ಯೂಸ್ ವಿಡಿಯೋ, ಅಂದರೆ ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ಬಳಸಿ ಯಾವ ರೀತಿಯ ರಿಸಲ್ಟ್ ಕೊಟ್ಟಿದೆ ಅನ್ನುವಂಥ ಒಂದು ರಿವ್ಯೂಸ್ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಸೊ ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುನ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸೊ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಮಾಡಿದ್ದೆ ನಾನು. ಹೇಗೆ ಪ್ರಿಪೇರ್ ಮಾಡೋದು ಆ್ಯಂಡ್ ಎಷ್ಟು ಸೇಲ್ ಆಯಿತು ಹಾಗೆ ಹೀಗೆ ಅಂತ ಎಲ್ಲ ಪ್ರಿಪೇರ್ ವಿಡಿಯೋ ಕೂಡ ಮಾಡಿದ್ದೆ ನಾನು. ಸೊ ಇವತ್ತು ಮಾಡೋದಕ್ಕೆ ಮೇನ್ ರೀಸನ್ ಏನಂತ ಹೇಳಿದರೆ, ಸೊ ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ರೇಟ್ ಜಾಸ್ತಿ ಆಗಿದೆ, ತುಂಬ ಅಲ್ಲ, ಸೊ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಆಗಿದೆ. ಯಾಕೆ ಜಾಸ್ತಿ ಆ್ಯಂಡ್ ಇದರ ಬಗ್ಗೆ ನಾನು ಇನ್ಫಾರ್ಮೇಷನ್ ಕೊಡ್ತೇನೆ. ಯಾಕೆಂತ ಹೇಳಿದರೆ, ಸೊ ಗಿಡಮೂಲಿಕೆಗಳು ನಿಮಗೆ ಯಾವುದೆಲ್ಲ ಹಾಕ್ತಿದ್ದಾರೆ ಅಂತ ಗೊತ್ತಿದೆ ನಿಮಗೆ ಆಲ್ರೆಡಿ. ನಾನು ಪ್ರಿಪೇರ್ ವಿಡಿಯೋದಲ್ಲಿ ಹಾಕಿದ್ದೇನೆ. ಭೃಂಗರಾಜ ಆಗಿರ್ಬೋದು, ಬಿಳಿ ದಾಸವಾಳ ಎಲೆ, ಅದೇ ಬಿಳಿ ದಾಸವಾಳ ಮತ್ತು ನೆಲ್ಲಿಕಾಯಿ, ನೆಲಚರಿ ಅಂತ ಹೇಳ್ತಾರೆ ಅದಕ್ಕೆ, ಕನ್ನಡ ಬೇರೆ ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಸೊ ನೆಲಚರಿ ಅಂತ ಕೂದಲು ಬ್ಲ್ಯಾಕ್ ಆಗೋದಕ್ಕೆ. ಆ್ಯಂಡ್ ಯಾವುದು ಆಲೋವೆರಾ ಹಾಕ್ತೇವೆ, ಈರುಳ್ಳಿ ಹಾಕ್ತೇವೆ, ಆ್ಯಂಡ್ ಅದೇ ಭೃಂಗರಾಜ್ ಅಂದರೆ ಗರ್ಗ ಅದನ್ನು ಹಾಕ್ತೇವೆ, ಹಿಮರೆ. ಸೊ ಇಷ್ಟೆಲ್ಲ ನಾವು ಹಾಕಿ ಗಿಡಮೂಲಿಕೆಗಳನ್ನು ಹಾಕಿ ನಾವು ಆಯಿಲ್ ಪ್ರಿಪೇರ್ ಮಾಡುವಂಥದ್ದು. ಸೊ ತುಂಬ ಜನ ಕೇಳಿದರು ಕರಿಬೇವು ಯಾಕೆ ಹಾಕಲ್ಲ, ಆ್ಯಂಡ್ ತುಂಬ ಜನ ಹೇಳಿದರು ಇದು ತೆಂಗಿನ ಅಂದರೆ ಒಣಗಿದ ತೆಂಗಿನಕಾಯಿಯ ಸಿಪ್ಪೆ ಹಾಕಿದರೆ ಕೂಡ ಕೂದಲು ಬ್ಲ್ಯಾಕ್ ಆಗುತ್ತೆ ಅಂತ. ಸೊ ನಾನು ಅಮ್ಮನ ಜೊತೆ ಹೇಳಿದ್ದೆ, ಅಮ್ಮ ತುಂಬ ಜನ ಹೇಳಿದ್ರಮ್ಮ ಈ ಥರ ಕರಿಬೇವು ಮತ್ತು ಒಣ ತೆಂಗಿನಕಾಯಿಯ ಸಿಪ್ಪೆಯನ್ನು ಯಾಕೆ ಹಾಕ್ತಾ ಇಲ್ಲ ಅಂತ ಕೇಳಿದರು. ಸೊ ಅಮ್ಮನ ಹತ್ರ ಕೇಳಿದಾಗ ಅವರೊಂದು ರೀಸನ್ ಕೊಟ್ಟರು ಯಾಕೆ ಹಾಕ್ತಾ ಇಲ್ಲ ಅಂತ ಹೇಳಿ. ಸೊ ಕರಿಬೇವು ಹಾಕಿದರೆ ಸೊ ಒಂದು ಮಟ್ಟಿಗೆ ರಿಸಲ್ಟ್ ಕೊಡುತ್ತೆ, ಓಕೆ, ಬಟ್ ಕರಿಬೇವಿನ ಎಲೆ ಹೇಗೆ ಉದುರುತ್ತೋ ಅದೇ ಥರ ನಮ್ಮ ಕೂದಲು ಕೂಡ ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಆ ಒಂದು ಹೇರ್ ಆಯಿಲ್ ಯೂಸ್ ಮಾಡದೇ ಇದ್ದರೆ ಅದೇ ಥರ ಹೇರ್ ಇದು ಏನು ತಲೆ ಕೂದಲು ಉದುರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಕರಿಬೇವು ಹಾಕ್ತಾ ಇಲ್ಲ ಅಂತ ಅಮ್ಮ ಹೇಳಿದರು. ಆ್ಯಂಡ್ ಇದು ಒಣ ತೆಂಗಿನಕಾಯಿಯ ಸಿಪ್ಪೆಯನ್ನು ಯಾಕೆ ಹಾಕ್ತಾ ಇಲ್ಲ ಅಂತ ಕೇಳಿದಾಗ, ಸೊ ಖಂಡಿತ ಅದರಲ್ಲಿ ಬ್ಲ್ಯಾಕ್ ಆಗುತ್ತೆ, ಹೇರ್ ಬ್ಲ್ಯಾಕ್ ಆಗುತ್ತೆ. ಬಟ್ ಅದು ಹಾಕ್ತಾ ಇರುವಂಥ ಸಂದರ್ಭದಲ್ಲಿ ಮಾತ್ರ ಬ್ಲ್ಯಾಕ್ ಆಗುತ್ತೆ. ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳಿದರೆ, ತೆಂಗಿನಕಾಯಿಯ ಸಿಪ್ಪೆ ಏನಿದೆ, ಸೊ ಒಣ ತೆಂಗಿನಕಾಯಿಯ ಸಿಪ್ಪೆ ಏನಿದೆ, ಅದು ಎಷ್ಟು ಏನು ನಿಮಗೆ ಗೊತ್ತಿರ್ಬೋದು, ಅದು ದ್ವರಾಗ ದ್ವರಾಗ ಅಂತ ಹೇಳ್ತವೆ, ಅಥವಾ ಚಿಕ್ಕ ಚಿಕ್ಕ ಅಂತ ಹೇಳ್ತಾರಲ್ಲ, ಒಂಥರ ರಫ್ ಇರುತ್ತೆ ಅಲ್ವಾ. ಸೊ ಅದೇ ಥರ ನಮ್ಮ ಹೇರ್ ಕೂಡ ರಫ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಹಾಕ್ತಾ ಇಲ್ಲ. ಸೊ ಹೇರ್ ಆಯಿಲ್ ಯೂಸ್ ಮಾಡಿದ ನಂತರ ಅವರಿಗೆ ಶೈನಿ ಆಗಿರಬೇಕು ಆ್ಯಂಡ್ ಲಾಂಗ್ ಥಿಕ್ ಎಲ್ಲವೂ ಆಗಿರಬೇಕು. ಅದು ಡ್ಯಾಂಡ್ರಫ್ ಆಗಿರ್ಬೋದು ಅಥವಾ ಹೇರ್ ಫಾಲ್ಗಾಗಿರ್ಬೋದು, ಎಲ್ಲದಕ್ಕೂ ರಿಸಲ್ಟ್ ಕೊಡಬೇಕು. ಹಾಗಾಗಿ ಅದಕ್ಕೆ ಏನು ಬೇಕು ಅದು ಮಾತ್ರ ಹಾಕ್ಕೊಂಡು ನಾವು ಆಯಿಲನ್ನು ಪ್ರಿಪೇರ್ ಮಾಡುವ ಅಂತ ಅಮ್ಮ ಹೇಳಿದರು. ಸೊ ಹಾಗಾಗಿ ಈ ಎಷ್ಟು ಗಿಡಮೂಲಿಕೆಗಳಿದೆ ಅಲ್ವಾ, ಅಂದರೆ ಈ ಭೃಂಗರಾಜು ಆಗಿರ್ಬೋದು, ಅಶ್ವಗಂಧ ಆಗಿರ್ಬೋದು, ಆ್ಯಂಡ್ ಏನು ಸಾಕಷ್ಟು ಇದು ನೆಲ್ಲಿಕಾಯಿ ಆಗಿರ್ಬೋದು, ಆಲೋವೆರಾ ಆಗಿರ್ಬೋದು, ಇದನ್ನು ಅಷ್ಟು ಸುಲಭದ ಮಟ್ಟಿಗೆ ಸಿಗೋದಿಲ್ಲ. ಅಂದರೆ ನಾವು ತೋಟದಲ್ಲಿ ಬೆಳೆಸ್ತಾ ಇಲ್ಲ, ಅಮ್ಮ ಗದ್ದೆ ಆಗಿರ್ಬೋದು, ತೋಟ ಅಲ್ಲಿ ಇಲ್ಲಿ ಅಂತ ಹೋಗಿ ತುಂಬ ಸರ್ಚ್ ಮಾಡಬೇಕಾಗುತ್ತೆ. ಮೊನ್ನೆ ನನ್ನನ್ನು ಬಿಟ್ಟು, ಅಂದರೆ ಈಗ ನಾನು ಹೆರಿಗೆ ಆದ ನಂತರ ಮನೇಲಿ ಒಬ್ಬಳೇ ಇರಬಾರ್ದು, ಆದರೂ ಕೂಡ ಯಾರನ್ನಾದರೂ ಮನೆಯಲ್ಲಿ ಕಳಿಸಿ, ಸೊ ಅವರು ಹೋಗಿ ಅಂದರೆ 2 ಗಂಟೆ ತನಕ ಅಮ್ಮ ಕಾಣಿಸ್ತಾ ಇರಲಿಲ್ಲ, ಇದೇ ಹುಡುಕ್ತಾ ಹೋಗಿದ್ರು, ಇದ್ದ ಗದ್ದೆ ಅದು ಇದು ಅಂತ. ಸೊ ತುಂಬ ಕಷ್ಟ ಇದೆ. ಸೊ ಹಾಗಾಗಿ ಅಮ್ಮ ಬಂದು ಹೇಳಿದರು, ಎಂಕ್ ಸಾಕಾಂಡು, ಅಂದರೆ ನನಗೆ ಸಾಕಾಗಿ ಹೋಯಿತು, ಈ ಗಿಡಮೂಲಿಕೆಗಳನ್ನು ಹುಡುಕೋದ್ರಲ್ಲೇ ನನಗೆ ಇದಾಗಿತ್ತು. ಸೊ ಇದು ನನಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಅಮ್ಮನ ಹತ್ರ ಹೇಳಿದೆ, ಅಮ್ಮ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಮ್ಮ ಏನು ಜಾಗ ಇದೆ ಅದರಲ್ಲೆಲ್ಲ ನೆಟ್ಟು ಬಿಡಿ ಅಮ್ಮ, ಇನ್ನು ನಾನು ರೇಟ್ ಕೂಡ ಜಾಸ್ತಿ ಮಾಡಬೇಕಾ ಅಂತ ಕೇಳಿದೆ. ಅಮ್ಮ ಹೇಳಿದ್ರು, ಜಾಸ್ತಿಯಿಂದ ಜಾಸ್ತಿ ಮಾಡಬೇಡ, ಒಂದು 20 ರೂಪಾಯಿ ಜಾಸ್ತಿ ಮಾಡು, ಅವರಿಗೂ ಕಷ್ಟ ಆಗಬಾರ್ದು, ಸೊ ನಮಗೂ ಲಾಸ್ ಆಗಬಾರ್ದು, ಸೊ 20 ರೂಪಾಯಿ ಜಾಸ್ತಿ ಮಾಡು ಅಂತ ಹೇಳಿದ್ರಮ್ಮ. ಸೊ ಹಾಗಾಗಿ ನಾವು ಬರೀ 20 ರೂಪಾಯಿ ಮಾತ್ರ ಜಾಸ್ತಿ ಮಾಡಿದ್ದೇವೆ. 150 ಇತ್ತು ಇಷ್ಟರವರೆಗೆ. ಸೊ 170 ರೂಪಾಯಿ ಈ ಒಂದು ಆಯಿಲ್ ಚಾರ್ಜ್ ಆಗುತ್ತೆ. ಆ್ಯಂಡ್ ಕೊರಿಯರ್ ಮಾಡೋದು ಅಂತ ಇದ್ದರೆ ನಾವು ಎಷ್ಟೇ ಜಾಸ್ತಿ ಇರ್ತದೆ, 40-60 ರೂಪಾಯಿ 70 ರೂಪಾಯಿ ತನಕ ಇರುತ್ತೆ ಕೊರಿಯರ್ ಚಾರ್ಜ್. ಬಟ್ ನಾವು ಎಷ್ಟೇ ಇದ್ರೂ ಕೂಡ 40 ರುಪೀಸ್ ಮಾತ್ರ ಕೊರಿಯರ್ ಚಾರ್ಜ್ ಮಾಡ್ತೇವೆ. ಸೊ ತುಂಬ ಜನ ಕೊರಿಯರ್ ಚಾರ್ಜ್ 40 ರುಪೀಸ್ ಅಂತ ಹೇಳುವಾಗ ಬೇಡ ಹಾಗಾದರೆ ನನಗೆ ನಾನು ಬರ್ತೇನೆ ಮನೆಯಲ್ಲಿ ಕಲೆಕ್ಟ್ ಮಾಡ್ಕೊಳ್ತೇನೆ ಅಂತ ಹೇಳಿದರು. ಓಕೆ, ಪರವಾಗಿಲ್ಲ, ಮನೆಯಿಂದ ಕಲೆಕ್ಟ್ ಮಾಡ್ಕೊಳ್ಳೋದ್ರೆ ಮನೆಯಿಂದ ಕೂಡ ಕಲೆಕ್ಟ್ ಮಾಡ್ಕೊಳ್ಬೋದು. ನಮ್ಮದು ಕಲ್ಲಡ್ಕ ನಿಯರ್ ಮಾಣಿ ಆಗುತ್ತೆ. ಈ ಕಡೆ ಪುತ್ತೂರಿಂದ ಏನು ಪುತ್ತೂರಿಂದ ಈ ಕಡೆ ಮಂಗಳೂರಿಗೆ ಬರುವಾಗ ಒಂದು 13 ಕಿಲೋಮೀಟರ್ ಇದೆ ಅಷ್ಟೇ. ಸೊ ಮಂಗಳೂರಿಂದ ಪುತ್ತೂರಿಗೆ ಬರುವಾಗ ಅಂತ ಅಥವಾ ಉಪ್ಪಿನಂಗಡಿಗೆ ಬರೋದು ಅಂತ ಇದ್ದರೆ ಅಲ್ಲಿ ಒಂದು 35-40 ಕಿಲೋಮೀಟರ್ ಆಗುತ್ತೆ. ಸೊ ಇಲ್ಲಿಂದ ಬಂದು ಕೂಡ ಕಲೆಕ್ಟ್ ಮಾಡ್ಕೊಳ್ಬೋದು. ನಾನು ಕಾಲ್ ಮಾಡಿದರೆ ನಾನು ಲೊಕೇಶನ್ ಕಳಿಸ್ತೀನಿ, ಇಲ್ಲಿಂದ ಕಲೆಕ್ಟ್ ಮಾಡ್ಕೊಳ್ಬೋದು. ಸೊ ನಮಗೀಗ ಕೊರಿಯರ್ ಮಾಡೋದು ಬಿಟ್ಟು ಅಥವಾ ಅವರೇ ಮನೆ ಹೋಗಿ ಡೆಲಿವರಿ ಮಾಡುವಂಥ ವ್ಯವಸ್ಥೆ ಇಲ್ಲ. ಯಾಕಂತ ಹೇಳಿದ್ರೆ ಕಷ್ಟ ಇದೆ, ಅದಕ್ಕೆ ನಾನು ಕೊರಿಯರ್ ಮಾಡೋದು ಆಲ್ಮೋಸ್ಟ್. ಸೊ ಇದೊಂದು ರೀಸನ್. ಆ್ಯಂಡ್ ತುಂಬ ಜನರ ಹತ್ರ ನಾನು ರಿಸಲ್ಟ್ ಬಗ್ಗೆ ಕೇಳ್ತಾ ಇರ್ತೇನೆ, ಪ್ರತಿ ತಿಂಗಳು ನಾನು ಅಪ್ಡೇಟ್ಸ್ ಕೇಳ್ತಾ ಇರ್ತೇನೆ ರಿಸಲ್ಟ್ ಹೇಗಿದೆ. ತಿಂಗಳು ಅಂತಲ್ಲ, 2 ವಾರಕ್ಕೊಮ್ಮೆ ಕೂಡ ನಾನು ಕೇಳ್ತೇನೆ. ಸೊ ಮೊನ್ನೆ ಎಲ್ರಿಗೂ ಕೂಡ ಒಂದು ಬ್ರಾಡ್ಕಾಸ್ಟ್ ಲಿಸ್ಟ್ ಮಾಡಿದ್ದೆ, ಎಲ್ರಿಗೂ ಹಾಯ್ ಅಂತ ಮೆಸೇಜ್ ಹಾಕಿ ಆಯಿಲ್ ರಿಸಲ್ಟ್ ಹೇಗಿದೆ ಅಂತ ನಾನು ಕೇಳಿದೆ. ಸೊ ಎಲ್ಲರೂ ಒಂದೇ ಥರ ಹೇಳಿದ್ರು ಅಂತ ನಾನು ಹೇಳಲ್ಲ, ಖಂಡಿತ ಆ ಥರ ಸುಳ್ಳು ಹೇಳೋದು ಕೂಡ ತಪ್ಪು. ಒಂದು 100ರಲ್ಲಿ 98, ಅಂದರೆ 98% ರಷ್ಟು ಜನ ಏನು ಹೇಳಿದ್ರು ಅಂತ ಹೇಳಿದರೆ ಒಳ್ಳೆ ರಿಸಲ್ಟ್ ಇದೆ. ಸೊ ಡ್ಯಾಂಡ್ರಫ್ ಕ್ಲಿಯರ್ ಆಗಿದೆ, ಹೇರ್ ಫಾಲ್ ಕ್ಲಿಯರ್ ಆಗಿದೆ, ಆ್ಯಂಡ್ ಶೈನಿ ಇದೆ, ಈಗ ತಿಕ್ಕಿದೆ, ಲಾಂಗ್ ಬರ್ತಾ ಇದೆ. ಸೊ ತುಂಬ ಜನ ರಿಸಲ್ಟ್ ಕೊಟ್ಟರು. ಸ್ಕ್ರೀನ್ಶಾಟ್ ಇದೆ, ಸ್ಕ್ರೀನ್ಶಾಟ್ ಹಾಕ್ತೇನೆ. ಮತ್ತು ಒಬ್ಬರು ರಿವ್ಯೂ ಕೂಡ ಕೊಟ್ಟಿದ್ದಾರೆ, ಒಬ್ಬರಲ್ಲ ತುಂಬ ಜನ ರಿವ್ಯೂ ಕೊಟ್ಟಿದ್ದಾರೆ. ಸೊ ಇವತ್ತು ಒಬ್ಬರದ್ದು ಮಾತ್ರ ಹಾಕ್ತಾ ಇದ್ದೇನೆ ನಾನು. ಸೊ ನೆಕ್ಸ್ಟ್ ನೆಕ್ಸ್ಟ್ ಹಾಕ್ತಾ ಹೋಗ್ತೇನೆ ರಿವ್ಯೂಸ್ ಬಗ್ಗೆ. ಸೊ ತುಂಬ ಜನ ತುಂಬ ರಿಸಲ್ಟ್ ಬಗ್ಗೆ ತುಂಬ ಮಾತನಾಡಿದ್ದಾರೆ, ಚೆನ್ನಾಗಿದೆ ಹಾಗೆ ಹೀಗೆ ಅಂತ. ಸೊ ತುಂಬ ಜನ ಅಂತ ಹೇಳಿದರೆ ಈ ಹುಬ್ಬಳ್ಳಿ, ದಾವಣಗೆರೆ, ನಮ್ಮದು ಇರೋದು ಮ್ಯಾಂಗ್ಳೂರ್, ಬೇರೆ ಬೇರೆ ಕಡೆಯಿಂದ ಆಲ್ಮೋಸ್ಟ್ ಬುಕ್ ಮಾಡಿರೋದು ಬ್ಯಾಂಗ್ಳೂರ್ನವರು. ಸೊ ನನಗೆ ಆಗ ಗೊತ್ತಾಯಿತು ಅಲ್ಲಿ ನೀರಿನ ಸಮಸ್ಯೆ ಇರೋದ್ರಿಂದಾಗಿ ಆಲ್ಮೋಸ್ಟ್ ಹೇರ್ ಫಾಲ್ ಆಗ್ತಾ ಇದೆ ಅಂತ ನನಗೆ ಅಲ್ಲಿ ಅವರು ಹೇಳುವಾಗ ಗೊತ್ತಾಯಿತು. ಸೊ ಹೌದು, ತುಂಬ ಬಿಸಿ ನೀರು ಸ್ನಾನ ಮಾಡಿದರೂ ಕೂಡ ಹೇರ್ ಫಾಲ್ ಆಗುತ್ತೆ, ಆ್ಯಂಡ್ ಏನು ನೀರಿನ ಪ್ರಾಬ್ಲಮಿಂದ ಕೂಡ ಹೇರ್ ಫಾಲ್ ಆಗುತ್ತೆ. ಬಟ್ ಈ ಒಂದು ಹೇರ್ ಆಯಿಲ್ ಏನಿದೆ ಅದನ್ನೆಲ್ಲ ಆಲ್ಮೋಸ್ಟ್ ನಿಮಗೆ ಕ್ಲಿಯರ್ ಮಾಡುತ್ತೆ. ಹಾಗೆ ನನಗೆ ನಾನಾಗಿ ಹೇಳಿದಲ್ಲ, ಸೊ ಅಲ್ಲಿಯ ರಿಸಲ್ಟನ್ನು ಹೇಳಿ ನಾನು ನಿಮಗೆ ಹೇಳ್ತಾ ಇರೋದು. ಯಾಕಂತ ಹೇಳಿದ್ರೆ ನಮ್ಮ ಊರಿಗೂ ಅವರು ಅಲ್ಲಿಗೂ ತುಂಬ ವ್ಯತ್ಯಾಸಗಳಿರುತ್ತೆ. ಹಾಗಾಗಿ ಸೊ ತುಂಬ ಜನ ರಿಸಲ್ಟ್ ಬಗ್ಗೆ ಮಾತನಾಡಿದ್ದಾರೆ ಆ್ಯಂಡ್ ರಿವ್ಯೂಸ್ ಕೊಟ್ಟಿದ್ದಾರೆ ಚೆನ್ನಾಗಿದೆ ಅಂತ. ಆದರೆ ಒಂದು 2% ಅಷ್ಟು ಜನ ಇನ್ನೂ ರಿಸಲ್ಟ್ ಬಂದಿಲ್ಲ, ಅಂದರೆ 2-3 ವಾರ ಆಯ್ತಷ್ಟೇ ಅವರು ಯೂಸ್ ಮಾಡಿ, ಇನ್ನೂ ರಿಸಲ್ಟ್ ಬಂದಿಲ್ಲ, ಏನು ಮಾಡಬೇಕು ಅಂತ ಅವ್ರಿಗೆ ಇನ್ನಷ್ಟು ಟ್ರಿಕ್ಸನ್ನು ಕೊಟ್ಟಿದ್ದೇನೆ ನಾನು. ಈ ಥರ ಮಾಡಿ, ಈ ಥರ ಮಾಡಿ ಚೆನ್ನಾಗಿರುತ್ತೆ, ಅಥವಾ ವಾರಕ್ಕೆ 3 ಸಲ ಯೂಸ್ ಮಾಡುವವರು ಡೈಲಿ ಯೂಸ್ ಮಾಡಿ ಬೇಗ ರಿಸಲ್ಟ್ ಕೊಡುತ್ತೆ ಅಂತ. ಸೊ ಕೆಲವರು ಹಾಗೆ ಮಾಡಿ ರಿಸಲ್ಟ್ ಕೂಡ ಕೊಟ್ಟಿದೆ. ಆ್ಯಂಡ್ ಕೆಲವರಿಗೆ ಶ್ಯಾಂಪು ಯಾವ್ದು ಯೂಸ್ ಮಾಡೋದು ಅಂತ ಕನ್ಫ್ಯೂಷನ್ ಇರುತ್ತೆ. ಸೊ ಬಾಯ್ಸ್ ಆಲ್ಮೋಸ್ಟ್ ನನ್ನ ಇದರಲ್ಲಿ ಹೇರ್ ಆಯಿಲ್ ಯೂಸ್ ಮಾಡ್ತಿರೋದು ಬಾಯ್ಸ್, ಯಾಕಂತ ಹೇಳಿದ್ರೆ ಅವರಿಗೆ ತುಂಬ ಹೇರ್ ಫಾಲ್ ಆಗುವಂಥ ಸಮಸ್ಯೆ ಇದೆ ಹಾಗೆ ಅಂತ ಹೇಳಿದ್ದು. ಸೊ ಸೋಪ್ ಯೂಸ್ ಮಾಡ್ತಿದ್ದೇವೆ ಪರವಾಗಿಲ್ವಾ ಅಂತ ಕೇಳಿದ್ರು. ಓಕೆ ಅಂತ ಹೇಳಿದೆ. ಬಟ್ ಸೋಪ್ ಯೂಸ್ ಮಾಡಿದ್ರು ಕೂಡ ಅವರಿಗೆ ಹೇರ್ ಫಾಲ್ ಆಗ್ತಾ ಇಲ್ಲ ಅಂತ ಹೇಳಿದ್ರು, ಅಂದರೆ ಹೇರ್ ಆಯಿಲ್ ಯೂಸ್ ಮಾಡೋದ್ರಿಂದ. ಆ್ಯಂಡ್ ಶ್ಯಾಂಪು ನೀವು ಮೊದಲೇ ಏನಾದರೂ ಯೂಸ್ ಮಾಡ್ತಿದ್ರೆ ನೋ ಪ್ರಾಬ್ಲಮ್, ಅದನ್ನು ಯೂಸ್ ಮಾಡ್ಬೋದು. ಜಾಸ್ತಿ ಕೆಮಿಕಲ್ ಇಲ್ಲದಂತಹ ಶ್ಯಾಂಪುಗಳನ್ನು ಯೂಸ್ ಮಾಡಿ ಅಂತ ಹೇಳ್ತೇನೆ. ಯಾಕಂತ ಹೇಳಿದ್ರೆ ಇದು 100% ನ್ಯಾಚುರಲ್ ಇದೆ. ನಮಗೆ ಈ ನೋಡಿ ಬೇಕಾದರೆ ನೀವು ಆಲ್ಮೋಸ್ಟ್ ಬೇರೆ ಬೇರೆ ಹೇರ್ ಆಯಿಲ್ಗಳಿದೆ, ನಾವು ಭೃಂಗರಾಜ್ ಹಾಕ್ತೇವೆ, ಅದು ಹಾಕ್ತೇವೆ, ಇದು ಹಾಕ್ತೇವೆ ಅಂತ. ನಮಗೆ ಇಲ್ಲಿ ಹಳ್ಳಿಯಲ್ಲಿದ್ದೇ ನಮಗೆ ಅದನ್ನೆಲ್ಲ ಹುಡುಕೋದಕ್ಕೆ ಅಷ್ಟು ಕಷ್ಟ ಇದೆ, ಅಂದರೆ ಅದನ್ನು ಗಿಡಮೂಲಿಕೆಗಳನ್ನು ತರೋಕ್ಕೆ ಅಷ್ಟು ಕಷ್ಟ ಇದೆ. ಇನ್ನು ಸಿಟಿಯಲ್ಲಿ ಇದ್ದುಕೊಂಡು ಅದನ್ನು ಹೇರ್ ಆಯಿಲ್ ಮಾಡ್ತಾರಂತೆ. ಸೊ ನನ್ನ ಪ್ರಕಾರದ ಎಸೆನ್ಸ್ ಅದೇ ಥರ ಹಾಕುವಂಥ ಚಾನ್ಸಸ್ ಕೂಡ ಇದೆ. ಸೊ ನಾನು ನಮ್ಮದೇ ತಗೊಳ್ಳಿ ಅಥವಾ ಅವರದ್ದು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ರಿಯಾಲಿಟಿ ಏನಿದೆ ಅದನ್ನು ಹೇಳ್ತಾ ಇದ್ದೇನೆ ಅಷ್ಟೇ. ಸೊ ತುಂಬ ಜನರಿಗೆ ಡೌಟ್ ಆಗ್ಬೋದು, ಹೇರ್ ಆಯಿಲ್ ವರ್ಕ್ ಆಗುತ್ತಾ ಇಲ್ವಾ ಅಂತ. ಸೊ ಒಂದು ಬಾಟಲ್ ಟ್ರೈ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಬಗ್ಗೆ. ಸೊ ರಿಸಲ್ಟ್ ಇದ್ದರೆ ಕಂಟಿನ್ಯೂ ಮಾಡಿ, ರಿಸಲ್ಟ್ ಇಲ್ಲ ಅಂತ ಹೇಳಿದ್ರೆ ಓಕೆ ಇಲ್ಲ ಅಂತ ಡೈರೆಕ್ಟಾಗಿ ಹೇಳಿ, ನೋ ಪ್ರಾಬ್ಲಮ್. ಇಷ್ಟರವರೆಗೆ ಯಾರು ಕೂಡ ಹೇಳಿಲ್ಲ. ಸೊ 2% ಅಷ್ಟು ಜನ ಅಂತ ಹೇಳಿದಲ್ಲ, ಅವರು ಏನು ಹೇಳಿದ್ರು ಅಂತ ಹೇಳಿದ್ರೆ ರಿಸಲ್ಟ್ ಬರ್ತಾ ಇಲ್ಲ, ಒಂದು ಬಾಟಲ್ ಕೂಡ ಖಾಲಿ ಆಗಿಲ್ಲ, ಒಂದು ಬಾಟಲ್ ಖಾಲಿ ಆದ ನಂತರ ನಾನು ನಿಮಗೆ ಅಪ್ಡೇಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ಸೊ ಇವತ್ತು ಒಬ್ಬರದ್ದು, ಅವರು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಜಯಪ್ರಸಾದ್ ಅಂತ. ಸೊ ಅವರ ಒಂದು ರಿಸಲ್ಟ್ ಬಗ್ಗೆ ಇವತ್ತು ವಿಡಿಯೋ ಹಾಕ್ತಾ ಇದ್ದೇನೆ. ಸೊ ಏನು ರಿವ್ಯೂ ಕೊಟ್ಟಿದ್ದಾರೆ ನನಗೆ ಇವರು, ಆ್ಯಕ್ಚುಲಿ ನನಗೆ ಇವರು ಪರಿಚಯ ಇಲ್ಲ, ನನಗೆ ಈ ಹೇರ್ ಆಯಿಲ್ ಕಡೆಯಿಂದಲೇ ಪರಿಚಯ ಆಗಿದ್ದು. ನನಗೆ ಅವ್ರಿಗೆ ಯಾರು ಏನು ಗೆತ್ತ ಏನು ಗೊತ್ತಿಲ್ಲ. ಬಟ್ ಅವರ ನಾನು ಹೇರ್ ಆಯಿಲ್ ಯಾರೆಲ್ಲ ಆರ್ಡ್ರ್ ಮಾಡ್ತಾರೆ ಅವ್ರದ್ದೆಲ್ಲ ಕೂಡ ನಂಬರ್ ಸೇವ್ ಮಾಡ್ತಾರೆ, ಯಾಕಂತ ಹೇಳಿದರೆ ರಿಸಲ್ಟ್ ಬಗ್ಗೆ ಅಪ್ಡೇಟ್ ಕೇಳೋಕೆ. ಸೊ ಅವರು ನನಗೆ ರಿಸಲ್ಟ್ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾರೆ, ರಿವ್ಯೂಸ್ ವಿಡಿಯೋ ಕಳಿಸಿದ್ದಾರೆ. ಸೊ ಅದನ್ನು ಇವತ್ತು ನಿಮಗೆ ಹೇಳ್ತಾ ತೋರಿಸ್ತಾ ಇದ್ದೇನೆ. ಸೊ ವಿಡಿಯೋ ನೋಡಿ, ನಿಮ್ಮ ಒಪಿನಿಯನನ್ನು ಕಮೆಂಟ್ ಮಾಡಿ. ಸೊ ಬನ್ನಿ ಹಾಗಾದರೆ ಆ ಒಂದು ರಿವ್ಯೂ ವಿಡಿಯೋ ನೋಡ್ಕೊಂಡು ಬನ್ನಿ.
ಹಾಯ್, ನನ್ನ ಹೆಸರು ಜಯಪ್ರಸಾದ್ ಅಂತ. ನಾನು ಮಂಗಳೂರಿನವ, ಕುಕ್ಕೆ ಸುಬ್ರಹ್ಮಣ್ಯ. ನನಗೆ ಕೂದಲು ತುಂಬ ಉದುರ್ತಾ ಇತ್ತು. ಏನು ಮದ್ದು ಮಾಡೋದು ಅಂತ ಹೇಳಿ ತುಂಬ ಸರ್ಚ್ ಮಾಡಿದೆ, ವೆಬ್ಸೈಟೆಲ್ಲ ಸರ್ಚ್ ಮಾಡ್ತಾಯಿದ್ದೆ. ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾಯಿರೋದು. ತುಂಬ ವೆಬ್ಸೈಟೆಲ್ಲ ಸರ್ಚ್ ಮಾಡಿದೆ, ನ್ಯಾಚುರಲ್ ಆಗಿ ಯಾವುದಾದ್ರು ಇದೆಯಾ ಅಂತ ಸರ್ಚ್ ಮಾಡಿದೆ, ಯಾವುದು ಸಿಕ್ಕಿಲ್ಲ. ಕೊನೆಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ಅಮ್ಮ ನ್ಯಾಚುರಲ್ ಆಯಿಲ್ ಅಂತ ವಿಜೆ ಕವಿತಾ ಅಂತ ಒಂದು ಅವ್ರದ್ದು ಅಕೌಂಟ್ ಇದೆ, ಅವ್ರು ಫಾಲೋ ಮಾಡಿ, ಅದು ಅವರೊಂದು ಅಮ್ಮ ನ್ಯಾಚುರಲ್ ಆಯಿಲ್ ಅಂತೇಳಿ ಸಜೆಸ್ಟ್ ಮಾಡಿದರು. ನಾನು ಯೂಸ್ ಮಾಡಿ 3 to 4 weeks ಆಗಿದೆ. ಕಂಪ್ಲೀಟಾಗಿ ಹೇರ್ ಫಾಲ್ ಆಗೋದು ತುಂಬ ಕಮ್ಮಿಯಾಗಿದೆ. ಹಾಗೆಯೇ ತುಂಬ ಕೂದಲಲ್ಲಿ ತುಂಬ ಕೂದಲು ಬರ್ತಾ ಇದೆ, ಸಣ್ಣ ಸಣ್ಣ ಕೂದಲು ಬರ್ತಾ ಇದೆ. ಹಾಗೆಯೇ ಕೂದಲು ಕೂಡ ಅಷ್ಟೇ ಉದ್ದವಾಗಿ ಭಾರಿ ಫಾಸ್ಟಾಗಿ ಬೆಳೀತಾ ಇದೆ. ತುಂಬ ಚೆನ್ನಾಗಿದೆ ಇದು ಅಮ್ಮ ನ್ಯಾಚುರಲ್ ಆಯಿಲ್ ಅಂತ. ಅವ್ರದ್ದು ಯೂಟ್ಯೂಬ್ ಚಾನಲ್ ಕೂಡ ಇದೆ. ಹಾಗೆಯೇ ಅವರು ನೀವು ಅಡ್ರೆಸ್ ಎಲ್ಲ ಕಳಿಸಿದರೆ ಬರೀ 30 ರುಪೀಸ್ ಎಕ್ಸ್ಟ್ರಾ ಪೇ ಮಾಡಿದರೆ ಸಾಕು, ಅವರು ನಿಮ್ಮ ಅಡ್ರೆಸ್ಸಿಗೆ 5 to 7 ಡೇಸಲ್ಲಿ ಅಡ್ರೆಸ್ಸಿಗೆ ರೀಚ್ ಮಾಡಿಸ್ತಾರೆ. ಚೆನ್ನಾಗಿದೆ, ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನ್ಯಾಚುರಲ್ ಆಗಿ ಚೆನ್ನಾಗಿದೆ. ಇದನ್ನೇ ಎಲ್ಲರೂ ಯೂಸ್ ಮಾಡಿ.
ಎಸ್, ಇವತ್ತಿನ ಈ ಒಂದು ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂದ್ಕೊಳ್ತೇನೆ. ಸೊ ಏನಾದರೂ ನಿಮಗೆ ಈ ಒಂದು ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ಬೇಕು ಅಂತ ಇದ್ದರೆ ಅಥವಾ ಏನಾದರೂ ಇದರ ಬಗ್ಗೆ ಕಮೆಂಟ್ ಮಾಡಲಿಕ್ಕಿದ್ರೆ ಕಮೆಂಟ್ ಮಾಡಿ, ಬೇಕು ಅಂತ ಇದ್ದರೆ ಆರ್ಡರ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೇನೆ. ಆ್ಯಂಡ್ ಅದರ ಯೂಸಸ್ ಬಗ್ಗೆ ಏನಾದರೂ ಅಪ್ಡೇಟ್ ಬೇಕು ಅಂತ ಹೇಳಿದರೆ ಲಾಸ್ಟ್ ವೀಡಿಯೋ, ಅಂದರೆ ಲಾಸ್ಟಲ್ಲ ಒಂದು ಪ್ರೀವಿಯಸ್ ವೀಡಿಯೋದಲ್ಲಿ ನೋಡ್ತಾ ಹೋಗಿ. ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಇದೆ, ಪ್ರಿಪೇರ್ ವೀಡಿಯೋವಿಂದ ಹಿಡಿದು ಎಲ್ಲವೂ ಕೂಡ ಏನು ಇದೆ. ಪ್ಲಸ್ ನಾನು ಆಗಲೇ ಹೇಳಿದ್ದೆ ಎಷ್ಟು ಬಾಟಲ್ ಆಯಿಲ್ ಸೇಲ್ ಆಯಿತು ಅಂತ ಕೂಡ ಹೇಳ್ತೇನೆ ಅಂತ. ಟೋಟಲ್ ಆಗಿ ಒಂದು 700ಕ್ಕಿಂತ ಹೆಚ್ಚು ಬಾಟಲ್ ಸೇಲ್ ಆಯಿತು ಇಷ್ಟರವರೆಗೆ. ಸೊ ಲಾಸ್ಟ್ ಡೇ ಬುಕ್ ಮಾಡಿದವರಿಗೆ ನಾನು 150 ರುಪೀಸಿಗೆ ಕೊಡ್ತಾ ಇದ್ದೆ. ಬಟ್ ಒಂದು ವಾರ ಆಯಿತು ಆಲ್ಮೋಸ್ಟ್ ಬುಕ್, ಒಂದು ವಾರದಿಂದ ನಾನು 170 ರುಪೀಸಿಗೆ ಕೊಡ್ತಾ ಇದ್ದೇನೆ. ಸೊ ಇನ್ನೇನಾದರೂ ಕೇಳೋದಕ್ಕಿದ್ರೆ ಕಮೆಂಟ್ ಮಾಡಿ, ಅಥವಾ ನನ್ನ ವಾಟ್ಸಪ್ ನಂಬರ್ ಇದೆ, ಸೊ ಅದರಲ್ಲಿ ಕೇಳಿ, ನಾನು ಖಂಡಿತ ಅದಕ್ಕೆ ಆನ್ಸರ್ ಮಾಡ್ತೇನೆ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಲಾದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನ್ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಶನ್ ನಿಮಗೆ ಅಪ್ಡೇಟ್ ಆಗುತ್ತೆ. ಆ್ಯಂಡ್ ಚೆನ್ನಾಗಿರಿ, ಟಾಟಾ, ಬಾಯ್.